ಹಾಯ್, ಹಲೋ, ನಮಸ್ತೆ. ಕನ್ನಡ ಜನತೆಗೆ ಸರ್ವಜ್ಞ ನ್ಯೂಸ್ಗೆ ಸ್ವಾಗತ. ನಾನು ಧನಂಜಯ್. ವೀಕ್ಷಕರೇ, ಕುಂಬಾರ್ ಸಮುದಾಯದ ಶ್ರೀಮತಿ ಕೆ ಸೌಮ್ಯ ಹಾಗೂ ಶ್ರೀಯುತ ಶಿವಕುಮಾರ್ ಕುಂಬಾರ್ ತೆರಕನಾಂಬಿ, ಜಿಲ್ಲಾ ಚಾಮರಾಜನಗರ ಇವರ ಮಗಳ ಆರತಿ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಂಜನಗೂಡಿನ ಕುಂಬಾರರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆ ಹಾಗೂ ಕರ್ನಾಟಕದ ಎಲ್ಲ ಭಾಗಗಳಿಂದ ಕುಂಬಾರರ ಕುಲ ಬಾಂಧವರು ಶ್ರೀಯುತ ಹೊನ್ನಪ್ಪ ಗುಡುಗುಂಟಿ ಇಳಕಲ್ ಇಟಂಗಿ ವ್ಯಾಪಾರಸ್ಥರು, ಶೇಖಣ್ಣ ಕುಂಬಾರ್ ಇಳಕಲ್ ಇಟಂಗಿ ವ್ಯಾಪಾರಸ್ಥರು ಮತ್ತು ಮಂಜುನಾಥ್ ಕುಂಬಾರ್ ಚಿನ್ನಾಪುರ್ SK ಹಾಗೂ ಆನಂದ್ ಸುನಗರ್ ಗದ್ದನಕೇರಿ, ಪ್ರವೀಣ್ ಕುಮಾರ್ ಮಾನಗಾಂವ್ ವಕೀಲರು ಸೌದತ್ತಿ ಮತ್ತು ಚನ್ನಬಸು ಕುಂಬಾರ್ ಬೆಳಗಾವಿ, ಬಸವರಾಜ್ ಕುಂಬಾರ್ ಹನಗುಂದ್, ರಾಮು ಕುಂಬಾರ್ ದಾವಣಗೆರೆ, ಕರಿಬಸಪ್ಪ ಕುಂಬಾರ್ ಬೆಂಗಳೂರು ಇವರು ಹಾಲಿನ ವ್ಯಾಪಾರಸ್ಥರು ಮತ್ತು ಮಹೇಶ್ ಕುಂಬಾರ್ ಕೊಳ್ಳೇಗಾಲ, ಗುಂಡಣ್ಣ ಕುಂಬಾರ್, ಅಶೋಕ್ ಕುಂಬಾರ್ ಗ್ಯಾಸ್ ವ್ಯಾಪಾರಸ್ಥರು ಬೆಂಗಳೂರು, ರಾಜು ಕುಂಬಾರ್ ಫೋಟೋಗ್ರಾಫರ್ ಮೈಸೂರು ಮತ್ತು ರಾಜಶೇಖರ್ ಕುಂಬಾರ್ ಶಿಕಾರಿಪುರ್ ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಮುದ್ದು ಮಗಳಿಗೆ ಶುಭವನ್ನು ಕೋರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೋರಿದರು. ನಮಸ್ಕಾರ.
Okay sir.